ನಾವು ಎಲ್ಲಿ ಬರ್ತಿದ್ದೀರ ಅಂತ.
Hello, welcome back to my channel. ಯಾರೆಲ್ಲ ನನ್ನ ಚಾನಲ್ನ ನೋಡಿ ಸಪೋರ್ಟ್ ಮಾಡ್ತಾ ಇದ್ದೀರಾ ಅವ್ರಿಗೆಲ್ಲ thank you so much. ಹಾಗೆ ನಾವಿವತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ನಾನು ಹೇಳ್ತೀನಿ ಮುಂದೆ ಹೋಗ್ತಾ ಹೋಗ್ತಾ. ಈಗ ನಾವು ಜರ್ನಿ ಮಾಡ್ತಾ ಇದ್ದೀವಿ. ಬೆಳಗ್ಗೆ ಎದ್ದಿದ ತಕ್ಷಣ ನಾವು ಈ ಕೂಲ್ ವಾತಾವರಣದಲ್ಲಿ ಸಖತ್ತಾಗಿ ಎಂಜಾಯ್ ಮಾಡಿಕೊಂಡು ಟ್ರಾವೆಲ್ ಮಾಡ್ತಾ ಇದ್ದೀವಿ. ತುಂಬ ಚೆನ್ನಾಗಿತ್ತು ಪ್ಲೇಸಸ್ ಎಲ್ಲ ನೋಡೋದಕ್ಕೆ. ಈ ರೋಡಲ್ಲಿ ನಾನು ತುಂಬ ಸತಿ ಜರ್ನಿ ಮಾಡಿದ್ದೀನಿ. ಹಾಗೆ ಯಾರೆಲ್ಲ ಈ ರೋಡಲ್ಲಿ ಹೋಗಿದ್ದೀರಾ ಅಂತ ಹೇಳಿ. ಈ ಮನೆ ಕೂಡ ನೋಡಿದ್ರೆ ತುಂಬ ಭಯಾನಕವಾಗಿದೆ. ನಾವು ಫಸ್ಟೆಲ್ಲ ಬರಬೇಕಾದ್ರೆ ಇಲ್ಲಿ ತುಂಬ ಕೋತಿಗಳಿರ್ತಾಯಿದ್ವು. ಆದರೆ ಇವಾಗ ಇವಾಗ ಯಾಕೋ ಗೊತ್ತಿಲ್ಲ, ಕೋತಿಗಳಿಲ್ಲ, ಓಡಿಸ್ಬಿಟ್ಟಿದ್ದಾರೆ ಅನ್ಸುತ್ತೆ. ಈ ವಾತಾವರಣ ನೋಡಿ, ವಾವ್! ಈ ಹಳ್ಳಿ ಲೈಫೇ ಲೈಫು, ತುಂಬ ಚೆನ್ನಾಗಿರುತ್ತೆ. ನಾವು ಬೆಂಗಳೂರಿಂದ ಇಲ್ಲಿ ಬಂದು ನೋಡಿದ್ರೇ ಒಂಥರ ಸ್ವರ್ಗನ ನೋಡೋ ಥರ ಅನಿಸ್ತಾ ಇರುತ್ತೆ. ನನ್ನ ಮಗಳಂತೂ ಫಸ್ಟ್ ಟೈಮ್ ಈ ಥರ ಎಲ್ಲ ವಾತಾವರಣ ನೋಡಿದ್ದು, ತುಂಬ ಎಂಜಾಯ್ ಮಾಡ್ತಾಯಿದ್ಲು. ದೇವಸ್ಥಾನ ಹತ್ರ ಬಂದಿದ ತಕ್ಷಣ ನಮಗೆ ಅಲ್ಲಿ ಮೇಕೆ, ನಾಯಿ ಎಲ್ಲ ಸಿಕ್ತು. ನಮ್ಮ ಮನೆಯವ್ರಿಗಂತೂ ನಾಯಿಗಳಂದರೆ ಸಿಕ್ಕಾಪಟ್ಟೆ ಇಷ್ಟ, ಅದಕ್ಕೆ ಬಿಸ್ಕೆಟೆಲ್ಲ ಹಾಕ್ತಾಯಿದ್ರು. ಅಷ್ಟರಲ್ಲಿ ಪೂಜಾರಿ ಬಂದಿರಲಿಲ್ಲ ಅಂತ ನಾವು ಸುಮ್ಮನೆ ಹಾಗೆ ದೇವಸ್ಥಾನದಲ್ಲಿ ವೀಡಿಯೋ ಮಾಡ್ಕೋತಾ ಇದ್ದೆ. ದೇವಸ್ಥಾನಕ್ಕೆ ಬಂದ್ವಿ. ಇದು ಏನು ದೇವರು ಅಂದರೆ ನನಗೂ ನೀಟಾಗಿ ಗೊತ್ತಿಲ್ಲ, ಸಾರಿ ಅದಕ್ಕೆ. ನಾನು ಮೇಕೆನೆಲ್ಲ ಆಟಾಡಿಸ್ತಾ ಇದ್ದೆ, ಮಗು ಹತ್ರ ಕರೀತಾ ಇದ್ದೆ. ಆ್ಯಕ್ಚುಲಿ ಅವಳು ತುಂಬ ಚೆನ್ನಾಗಿ ಅಬ್ಸರ್ವ್ ಮಾಡ್ತಾಯಿದ್ಲು. ಮತ್ತು ಪೂಜೆ ಎಲ್ಲ ಮುಗಿಸ್ಕೊಂಡು ವಾಪಸ್ ಬರುವಾಗ ಹೊಲದ ಸೊಪ್ಪು ಅಂತ ಹೇಳ್ತಾರೆ, ಅದು ಸೊಪ್ಪನ್ನ ಕಿತ್ಕೊಂಡು ನಾವು ಬಂದ್ವಿ. ಅದು ತುಂಬ ಚೆನ್ನಾಗಿರುತ್ತಂತೆ. ಬರ್ತಾ ಈ ಮುದ್ದಾದ ಎರಡು ಹಸುಗಳು ಕೂಡ ನಮಗೆ ಕಾಣಿಸಿದ್ವು. ಹಾಗೆ ಹೊಲ್ದ ಸೊಪ್ಪು ಕಿತ್ಕೋಬೇಕಾದ್ರೆ ಸ್ವಲ್ಪ ವೀಡಿಯೋ ಶೂಟ್ ಮಾಡಿದ್ದಾರೆ ನವೀನು, ತೊದಲ್ತಾ ಇದ್ದೀನಿ. <laughs> ನಮ್ಮತ್ತೆ ತೋರಿಸ್ಕೊಟ್ರು ನನಗೆ. ಸೀರಿಯಸ್ಲಿ ಫಸ್ಟೆಲ್ಲ ನನಗೆ ಗೊತ್ತಿರಲಿಲ್ಲ. ನಮ್ಮತ್ತೆ ಕರೆದ್ಬಿಟ್ಟು ಬೇಗ ಬೇಗ ಕಿತ್ಕೊಂಡು ನಮ್ಮ ಬೇಗ ಹೊರಡ್ಬೋದು ಅಂತ ಹೇಳ್ಬಿಟ್ಟು ನಾವು ಈ ದೇವಸ್ಥಾನನ ಮುಗಿಸ್ಕೊಂಡು ಮತ್ತೆ ಬೇರೆ ಕಡೆ ದೇವಸ್ಥಾನಕ್ಕೆ ಹೋಗ್ಬೋದಾಗಿತ್ತು, ಹೋಗ್ಬೇಕಿತ್ತು. ಅದಕ್ಕೆ ನಾನು ನಮ್ಮ ಅತ್ತೆಗೆ ಹೆಲ್ಪ್ ಮಾಡ್ತಾಯಿದ್ದೀನಿ ಹೊಲದ ಸೊಪ್ಪು ಕಿತ್ಕೊಳ್ಳೋದಕ್ಕೆ. ನಿಮಗೂ ತೋರಿಸ್ತೀನಿ ನೋಡಿ ಯಾವ ಥರ ಕಾಣಿಸುತ್ತೆ ಹೊಲದ ಸೊಪ್ಪು, ಯಾವ ಥರ ಇರುತ್ತೆ ಅಂತ. ನಿಮಗೂ ಯಾವಾಗಲಾದರೂ ಹಳ್ಳಿಗೆ ಹೋದಾಗ ಕಿತ್ಕೊಬರೋದಕ್ಕೆ ಹೆಲ್ಪ್ ಆಗುತ್ತೆ. ಯಾಕಂದರೆ ಇದು ತುಂಬ ಮೈಗೆ ಒಳ್ಳೆಯದಂತೆ. ಆವಾಗೆಲ್ಲ ನಮ್ಮ ಅತ್ತೆಯವರು ತುಂಬ ತಿಂತಾಯಿದ್ರು ಅಂತ ಹೇಳಿದ್ರು ನನಗೆ. ನಾವು ಹಂಗೆ ಮಾತಾಡ್ಕೊಂಡು ಕೀಳ್ತಾಯಿದ್ದೀವಿ ಸೊಪ್ಪನ್ನ. ಕೇಳ್ತಾ ಇದ್ದೆ ನಾನು ಎಲ್ಲನೂ. ನಾನು ಒಂದು ವಿಷಯ ಗೊತ್ತಾಗ್ಬಿಟ್ರೆ ನಾನು ಅದು ಸಿಕ್ಕಾಪಟ್ಟೆ ಡೌಟ್ಸ್ ಎಲ್ಲ ಕ್ಲಿಯರ್ ಮಾಡ್ಕೊಬಿಡ್ತೀನಿ. ನಮ್ಮ ಅತ್ತೆನ ಕೇಳ್ತಾ ಇದ್ದೆ, ನೀವು ಅಂದರೆ ನಮ್ಮ ಅತ್ತೆ ಈ ಕಡೆ ಬ್ಯಾಂಗ್ಳೂರು ಸೈಡೇ ಹುಟ್ಟಿ ಬೆಳೆದಿರೋದು. ಕೇಳಿದೆ ನಾನು ಅವ್ರನ್ನ, ನಿಮ್ಗೆ ಇದೆಲ್ಲ ಹೆಂಗೆ ಗೊತ್ತು, ನೀವು ಹೆಂಗೆ ತಿಂದ್ರಿ, ಯಾವ ಥರ ಮಾಡೋದು ಸಾಂಬಾರು, ಇದನ್ನ ನಿಮ್ಗೆ ಯಾರು ಹೇಳ್ಕೊಟ್ರು ಈ ಸಾಂಬಾರು ಮಾಡೋದಕ್ಕೆ ಎಲ್ಲ ಕೇಳ್ತಾಯಿದ್ದೆ. ಆಮೇಲೆ ಅಲ್ಲಿ ತೋಟದಲ್ಲಿ ಇದ್ದಿದ್ದ ಮನೆ ಆಂಟಿ ತುಂಬ ಅಂದರೆ ತುಂಬ ಒಳ್ಳೆಯವರು. ಆಮೇಲೆ ಸೊಪ್ಪು ಕಿತ್ಕೊಂಡು ಬಂದಮೇಲೆ ಮನೆ ಹಿಂದೆಗಡೆ ನಿಂಬೆಹಣ್ಣಿದೆ ಕೊಡ್ತೀನಿ ಬನ್ನಿ ಅಂತ ಕರ್ಕೊಂಡೋದ್ರು. ಆ ಮರದಲ್ಲಿ ಎಷ್ಟು ನಿಂಬೆಹಣ್ಣುಗಳು ಬಿಟ್ಟಿದ್ವು ಅಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಮರದ ಹತ್ರ ಸುತ್ತಮುತ್ತ ಎಲ್ಲ ಗಮ್ಮಂತ ಇತ್ತು. ಆಂಟಿ ತುಂಬ ಒಳ್ಳೆಯವರು.
ಸಿಕ್ಕಾಪಟ್ಟೆ ನಿಂಬೆಹಣ್ಣು ಕಿತ್ಕೊಂಡು ಬಂದ್ವಿ ನಾವು. ಆಮೇಲೆ ಅಲ್ಲಿ ಮೇಕೆ ಕಾಣಿಸ್ತು ಅಂತ ನನ್ನ ಮಗಳು ಹಿಡ್ದು ಎತ್ಕೊಂಡ್ಬಿಟ್ಟಿದ್ಲು, ಎತ್ಕೊಂಡು ಹೋಗೋಣ ಮನೆಗೆ ನನಗೆ ಬೇಕು ಅಂತ. ಆಮೇಲೆ ನಾವು ಇಲ್ಲಿಂದ ಜರ್ನಿನ ಕಬ್ಬಾಳಮ್ಮನ ದೇವಸ್ಥಾನಕ್ಕೆ ಬೆಳೆಸಿದ್ವಿ. ದೇವ್ರನ್ನ ನೋಡಿದ ತಕ್ಷಣ ಸಿಕ್ಕಾಪಟ್ಟೆ ಖುಷಿ ಆಯಿತು. ಹಾಗೆ ಜನ ಕೂಡ ಕಡಿಮೆ ಇದ್ದರು. ನೋಡ್ತಾ ಇದ್ರೇ ಒಂಥರ ಮೈ ಜುಮ್ ಅನಿಸುತ್ತೆ. ಅಲಂಕಾರ ಕೂಡ ದೇವಿಗೆ ತುಂಬ ಚೆನ್ನಾಗಿತ್ತು. ಫೋಟೋ ಇಟ್ಕೋಬಾರ್ದು, ವೀಡಿಯೋ ಮಾಡ್ಕೋಬಾರ್ದು ಅಂತ ಎಲ್ಲ ಹೇಳ್ತಾಯಿದ್ರು. ನಾನು ನಮ್ಮ ಅತ್ತೆ ಹಂಗೆ ಕದ್ದು ಮುಚ್ಚಿ ಮಾಡ್ಕೊಂಡಿದ್ದೀವಿ. ನಮ್ಮ ಅತ್ತೆ ಅಂತೂ ತುಂಬ ನಗ್ತಾಯಿದ್ರು, ಇವ್ರು ಯಾಕೆ ವೀಡಿಯೋ ತೊಗೊಳೋದಕ್ಕೆ ಬಿಡ್ತಾಯಿಲ್ಲ ಅಂತ. ಅದು ಮಾತಾಡಿರೋದೆಲ್ಲ ನಾನು ಮ್ಯೂಟ್ ಮಾಡಿಬಿಟ್ಟಿದ್ದೀನಿ. ಹಾಗೆ ಹೊರಗಡೆ ಬರ್ತಾ ಅಲ್ಲಿ ಪಕ್ಕದಲ್ಲಿ ಹಾಗೆ ನಂದಿ ಇದೆ, ಅಲ್ಲಿ ಅದನ್ನು ಕೂಡ ನೋಡಿಕೊಂಡು ಮತ್ತು ರೋಡಲ್ಲಿ ಬರ್ತಾ ಇನ್ನು ಮಧ್ಯಾಹ್ನನೂ ಏನೂ ತಿಂದಿರಲಿಲ್ಲ ಯಾರು ಅಂತ ಊಟ ಮಾಡ್ಕೊಂಡು ಅಲ್ಲೇ ಆಟ ಆಡ್ತಾ ಇದ್ವಿ. ಸ್ವಲ್ಪ ವೀಡಿಯೋ ಶೂಟ್ ಏನೂ ಮಾಡ್ಕೊಂಡಿಲ್ಲ. ಮತ್ತೆ ಸಿಗ್ತೀನಿ, ಬಾಯ್.